ಕೇಂದ್ರ ಸರ್ಕಾರ ನಿನ್ನೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ದೇಶದ ಜಾತಿ ಜನಗಣತಿ ಆಗ್ಬೇಕಂತೇಳಿ ತೀರ್ಮಾನವನ್ನು ಮಾಡಿದ್ದನ್ನು ಅತ್ಯಂತ ನಾವು ಸಂತೋಷದಿಂದ ಸ್ವಾಗತ ಮಾಡ್ತೀವಿ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಸ್ವತಂತ್ರ ಪೂರ್ವದಲ್ಲಿ ದೇಶದ ಜನಗಣತಿ ಆಗಿತ್ತು. ನರೇಂದ್ರ ಮೋದಿಯವರು ಭಾಳ ಮಹತ್ತರವಾದ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಯಾವ ಹಿಂದುಳಿದ ವರ್ಗ ಇರ್ಬೋದು, ಪರಿಶಿಷ್ಟ ಜಾತಿ ಪಂಗಡ ಇರ್ಬೋದು, ಯಾವುದೇ ವರ್ಗ ಇರ್ಬೋದು, ಯಾವುದೇ ವರ್ಗಕ್ಕೆ ಅನ್ಯಾಯ ಆಗದ ರೀತಿಯಲ್ಲಿ ಶೈಕ್ಷಣಿಕವಾಗಿ ಅಥವಾ ಆರ್ಥಿಕವಾಗಿ ಯಾವ ಸಮುದಾಯಗಳು ಹಿಂದುಳಿದಿರ್ತವೆ ಆ ಸಮುದಾಯಗಳಿಗೆ ನ್ಯಾಯ ಕೊಡೋ ದೃಷ್ಟಿಯಿಂದ ಜಾತಿ ಜನಗಣತಿ ಮಾಡೋದಕ್ಕೆ ಈಗಾಗಲೇ ಆದೇಶ ಮಾಡಿದರೆ ಕೇಂದ್ರದ ಕ್ರಮವನ್ನು ನಾವೆಲ್ಲ ಸ್ವಾಗತ ಮಾಡ್ತೀವಿ. ಜಾತಿ ಜನಗಣತಿ ಮಾಡ್ತಕ್ಕಂಥ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇರೋದು, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ. ಸನ್ಮಾನ್ಯ Siddaramaiah ನವರ ಸರ್ಕಾರ ವೋಟ್ ಬ್ಯಾಂಕಿಗೋಸ್ಕರ, ಸ್ವಾರ್ಥಕ್ಕೋಸ್ಕರ ಜಾತಿ ಜನಗಣತಿ ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕಾಂತರಾಜ್ ಆಯೋಗವನ್ನು ರಚನೆ ಮಾಡಿದರು. ಕಾಂತರಾಜ್ ಆಯೋಗದ ಮೂಲ ಪ್ರತಿ ಇವತ್ತಿಗೂ ಇಲ್ಲ, ಕಾಣೆಯಾಗಿದೆ. ಎಲ್ಲಿದೆ ಆ ಮೂಲ ಪ್ರತಿನೇ ಇಲ್ಲ. ಎಲ್ಲ ಸಮುದಾಯಗಳಿಗೆ ಬಹುಶಃ Siddaramaiah ನವರ ಮನೆಯಲ್ಲಿ ಜಯಪ್ರಕಾಶ್ ಹೆಗಡೆಯನ್ನು ಕೂರಿಸಿ ಅವ್ರ ಮನೆಯಲ್ಲಿ ಕುಳಿತು ಯಾರೋ ಒಬ್ಬೊಬ್ಬರ ಮನೆಗೋಗಿ ಇಡೀ ರಾಜ್ಯದ ಯಾವುದೇ ಸಮುದಾಯದ ಯಾವ ಯಾರ ಮನೆಗೂ ಹೋಗಿ ಸರ್ವೆ ಮಾಡಿಲ್ಲ, ಜಾತಿ ಜನಗಣತಿ ಮಾಡಿಲ್ಲ. ಆದರೆ ಕಾಂತರಾಜ್ ಆಯೋಗದ ಮೂಲ ಪ್ರತಿನೇ ಇಲ್ಲ, ಕಳೆದೋಗಿದೆ. ಅದನ್ನು ಬಿಡುಗಡೆ ಮಾಡಿರಿ Siddaramaiah ನವರೇ. ಜಯಪ್ರಕಾಶ್ ಹೆಗಡೆ ಎಸ್ ನಾವು ಅಧ್ಯಕ್ಷ ಮಾಡಿದ್ವಿ, ಆದರೆ ಅವರ ನಿಮ್ಮ ಮೂಗಿನ ನೇರವಾಗಿ ನೀವು ಜಾತಿ ಜನಗಣತಿಯನ್ನು ಬರ್ಸಿದ್ದೀರಿ. ಬಹುಶಃ ರಾಜ್ಯದ ಎಲ್ಲ ಸಮುದಾಯಗಳು ಪ್ರತಿಭಟನೆ ಮಾಡೋಕ್ಕೆ ಮುಂದಾಗಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಮಾನ್ಯತೆ ಇಲ್ಲ. ಇವರ ಏನು ಕೇಂದ್ರ ಸರ್ಕಾರ ನಿನ್ನೆ ಈಗಾಗಲೇ ನಿರ್ಧಾರ ಮಾಡಿದೆ, ರಾಜ್ಯ ಸರ್ಕಾರದ ಜಾತಿ ಜನಗಣತಿಗೆ ಮಾನ್ಯತೆಯೇ ಇಲ್ಲ. ಓಟಿಗೋಸ್ಕರ ಸ್ವಾರ್ಥಕ್ಕೋಸ್ಕರ ಮಾಡಿರ್ತಕ್ಕಂಥ ಅದು ವರದಿ. ಮೂಲ ಪ್ರತಿ Siddaramaiah ಬಿಡುಗಡೆ ಮಾಡಿರಿ.
ಅದು ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸವಾಲಾಗ್ತೀನಿ ಅಥವಾ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಸವಾಲಾಗ್ತೀನಿ. ಯಾರ ಮನೆಗೆ ಹೋಗಿ ಮಾಹಿತಿಯನ್ನು ಪಡೆದಿರಿ? ಯಾರು ನೋಡಿದ್ರು ಬಂದಿಲ್ಲ ಅಂತ ಹೇಳ್ತಾರೆ. ಯಾರು ನೋಡಿದ್ರು ಜಾತಿ ಜನಗಣತಿ ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆಗೆ ಬಂದಿಲ್ಲ ಅಂತಾರೆ. ಭಾರತೀಯ ಜನತಾ ಪಾರ್ಟಿ ಜಾತಿ ಜನಗಣತಿ ವಿರೋಧಿ ಅಲ್ಲ. ಆದರೆ ಬಿಂಬಿಸ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಮತ್ತು ವೀರಶೈವ ಲಿಂಗಾಯತ ಇರ್ಬೋದು, ಅನೇಕ ಸಮುದಾಯಗಳು ವಿರೋಧ ಮಾಡ್ತವೆ ಅಂತೇಳಿ ಮಾಧ್ಯಮದಲ್ಲಿ ವರದಿ ಮಾಡಿಸಿದ್ರೆ ವಿನ ಇದನ್ನು ಮೂಲ ಪ್ರತಿಯಿಂದ ಕೊಡದೆ ಅದನ್ನು ಕಳೆದು ಹೋಗಿದೆಯೋ ಮುಚ್ಚಾಕಿದರು ಆ ಭಗವಂತನಿಗೆ ಗೊತ್ತು. ಭಾಳ ರಾಜ್ಯ ಸರ್ಕಾರದ ವರದಿ ಮಾನ್ಯತೆ ಇಲ್ಲ. ಕೇಂದ್ರ ಸರ್ಕಾರ ಕ್ರಮವನ್ನು ನಾವೆಲ್ಲ ಸ್ವಾಗತ ಮಾಡ್ತಾ ಇದ್ದೀವಿ.